Jolly jolly.
ಯಾರು ಒಪ್ಕೊಳ್ಬಿಟ್ಟವ್ರು?
ಏನಂದೆ? ಇನ್ನೊಂದ್ಸಲ ಹೇಳು.
ಯಾರು ಒಪ್ಕೊಳ್ಬಿಟ್ಟವ್ರು?
ಏನ್ ಸಮುದ್ರಕ್ಕೆ?
ನಿಮ್ಗೋಸ್ಕರ ವಿಡಿಯೋ ತೋರ್ಸಕ್ ಹೋಗಿ ಮೊಬೈಲ್ನ ಕಳ್ಕೊಂಡವನೆ. ಎಷ್ಟು ಸಾವಿರದ ಮೊಬೈಲು? 80,000 ಮೊಬೈಲು.
ಹೊಸ ಬಂದಿಲ್ಲಪ್ಪ. ಇಲ್ಲೂ ಪ್ರೇಮ ಕಥೆಗಳು ಬರ್ತಾವ್ರೆ, ಬಂಡೆಲೂ ಪ್ರೇಮ ಕಥೆಗಳು.
ಹೋದ್ರ ಪೇಪರ್ ಹೋದ್ರ ದೇಶದ ಬಗ್ಗೆ ತಿಳ್ಕೊಳ್ರ, ಜನರಲ್ ನಾಲೆಜ್ ಬೆಳೆಸ್ಕೊಡ್ರ.
ಎಲ್ಲ ಕಡೆನೂ ಅಮರ ಪ್ರೇಮಿಗಳು ಇರ್ತಾರೆ, ಎಷ್ಟು ನೊಂದಿರ್ತಾರೋ ಏನೋ.
ಇದ್ದೇ ಇರ್ತಾರೆ. ಅದು ಇಲ್ಲಿಗೆ ಬಂದು ಕೆತ್ತೋಷ್ಟು ನೊಂದಿರ್ತಾರೆ ಅವ್ರ ಹೆಸರನ್ನ. ಫಸ್ಟ್ ಟೈಮ್ ಇದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು, ಆದ್ರೂ ಮಸ್ತ್ ಆಗೈತೆ.
ಜೀವನದಲ್ಲಿ ಒಂದ್ಸರನಾರು ಈ ತರ ಅನುಭವ
ಮಾಡ್ಬೇಕು. ಅಂತೂ ಇಂತೂ ಬೋಟ್ ಬಂತು ನಮ್ದು. Scuba Diving ಹೋಯ್ತಾ ಇದ್ದೀವಿ. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು ಹೆಂಗಿರ್ತದೆ ಏನಿರ್ತದೆ ನೋಡೋಣ.
ಬೋಟು
ಇದೇನಾ ಬೋಟು?
ಯಾರು ಒಪ್ಕೊಳ್ಬಿಟ್ಟವ್ರು?
ಏನಂದೆ? ಇನ್ನೊಂದ್ಸಲ ಹೇಳು.
ಯಾರು ಒಪ್ಕೊಳ್ಬಿಟ್ಟವ್ರು?
ಏನ್ ಸಮುದ್ರಕ್ಕೆ ಉಪ್ಚೆಲ್ಲವ್ರಂತ ಯಾರೋ ನೋಡಿ. ಇವ್ರು ನಮ್ಮ Kannada Paakashaale ಸಬ್ಸ್ಕ್ರೈಬರ್ ಅಂತ ಅವಾಗಿಂದ ಮಾತಾಡ್ಸ್ತಾವ್ರ ನಮ್ಮ ಶಶಿನ. ಇವರು ನಮ್ಮ ಸಿಲಿಂಡರ್ ಗಿಲಿಂಡರ್ ಎಲ್ಲ ಎತ್ಕೊಯ್ತವ್ರೆ. 30 ಜನ ಕರ್ಕೊಯ್ತಾರಂತ ಇದ್ರಲ್ಲಿ.
ಅಲ್ಲಿ ಒಳಕ್ಕೆ ಆರ್ಸೋದು.
ಅದ್ರಲ್ಲಿ ಎಷ್ಟು ಜನ ವಾಪಸ್ ಹೋಯ್ತಾರ ಅಷ್ಟು ಜನ ವಾಪಸ್ಸು. ಬನ್ನಿ ಬೋಟ್ ಕತ್ತು ಬಿಡೋಣ. ಎಷ್ಟದ ಬ್ರೋ? ಹಾ ನಡ್ರಿ ನಡ್ರಿ, ಬನಾನ ನುಗ್ಲಿ. ಹೋಗೋಣ. ಫಸ್ಟೇ ಹಾಕಬಿಟ್ಟ ಸೇಫ್ಟಿ ಜಾಕೆಟ.
ಪುಡಿ ಫ್ರೂಟಿ, ರಾತ್ರಿ ಪುಡಿ ಓಟಿ, ಆಮೇಲೆ ಐತಿ ಚೂಟಿ.
ಎಲ್ಲ ಪ್ರಾಸ ಎಲ್ಲ ಚೆನ್ನಾಗಿ ಕಲ್ತಿದ್ದೆ ಕಣೋ ಶಶಿ. ಯಾರೋ ಕಲ್ಸಿದ್ ನಿನಗೆ? ಅದ್ವಿತಾ. ಏನೋ ಸ್ಕೂಲಲ್ಲಿ ಅಟೆಂಡೆನ್ಸ್ ತರ ಕೂಗ್ತವ್ರೆ, ಎಲ್ಲಾರು ಬಂದವ್ರೆ ಅಂತ.
ಕೊಡದೆ ದೇಕೊಂಡು ಬಂದ್ಬಿಟ್ರೆ ನಿಮ್ಮಂತವ್ರು ಏನ್ ಮಾಡೋಣ?
ನಮ್ಮಂತವ್ರಲ್ಲ, ನಿನ್ನಂತವ್ರು.
ಕಂಡಿಡಿದ್ಬಿಟ್ಯಾ?
Thank you.
Can you show some excitement to me?
ಕೊಡು.
I'm going to introduce our team. Myself, Venu, I'm a dive master, and buddy is a Praveen, he's also a dive master.
ಓಯ್, ಏನ್ ಅರ್ಥ ಆಯ್ತು ಅವ್ರು ಹೇಳಿದ್ ನಿನ್ಗೆ? ಹಾ, ಆಮೇಲೆ ಹೆಂಗ್ ಅನ್ಬೇಕು ಶಶಿ? ಬರತ್ತಾ ಬರತ್ತಾ ಹೆಂಗ್ ಅನ್ಬೇಕು?
ಯಾಕೋ ಹೋಗಂಗಾಯ್ತದೆ, ಎತ್ಬಿಡಿ ಯಾಕೆ
ನಿನ್ಗೆ ಹೆಂಗಂತ ನೋಡ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಇದು ಬಾವಿ ಎಲ್ಲ ಕಣೋ, ಮಣ್ಣು ಎತ್ಕೊ ಬರ್ತೀನಿ, ಕಲ್ಲು ಎತ್ಕೊ ಬರ್ತೀನಿ ಅಂತ ಆಮೇಲೆ ಒಳಗೆ ಹೋಗೋದು ಅವೆಲ್ಲ ಮಾಡಿ. ಇಂತು ಸತತ ಪ್ರಯತ್ನದಿಂದ 1.5 ಗಂಟೆ ಪ್ರಯಾಣದ ಮುಗಿಸಿ ನೋಡಿ ಎಲ್ಲ ಇಲ್ಲಿ Scuba Diving ಮಾಡಿಸ್ತವ್ರು ಆಲ್ರೆಡಿ. ನೀರ್ ಮಾತ್ರ ಪ್ಯೂರ್ ಆಗೈತೆ, ಬ್ಲೂ ಇಷ್ಟ ಕಾಣ್ತಾವೆ, ಚೆನ್ನಾಗೈತೆ.
Jolly jolly.
ಆನೆ ಬತ್ತು ಅನ್ಕೊಂಡು ನೋಡಿದ್ರೆ ಹಂದಿ.
ನೋಡಿದ್ರೆ ಹಂದಿ. ಫಸ್ಟ್ ಟೈಮ್ ಇದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು, ಆದ್ರೂ ಮಸ್ತ್ ಆಗೈತೆ.
ಜೀವನದಲ್ಲಿ ಒಂದ್ಸರನಾರು ಈ ತರ ಅನುಭವ ಮಾಡ್ಬೇಕು.
ಮಾಡ್ಬೇಕು. ಭಯ ಅಂತೂ ಏನಿಲ್ಲ, ಸೇಫ್ಟಿ ಜಾಕೆಟ್ ಇರ್ತದೆ,
ಭಯ ಪಡ್ಕೋಬೇಡಿ, ನಾನ್ ಇರ್ತೀನಿ, ತಲೆ ಕೆಡಿಸ್ಕೋಬೇಡಿ.
ಸೇಫ್ಟಿ ಇರ್ತದೆ. ಬಂದು ಎಕ್ಸ್ಪೀರಿಯನ್ಸ್ ಮಾಡಿ, ಅದ್ಭುತವಾಗೈತೆ. ಈ ಕಡೆ ಬಂಡೆ, ಇಲ್ಲೂ ಪ್ರೇಮ ಕಥೆಗಳು ಬರ್ದವ್ರೆ, ಈ ಬಂಡೆಲೂ ಪ್ರೇಮ ಕಥೆಗಳು
ಹೋದ್ರ ಪೇಪರ್ ಹೋದ್ರ ದೇಶದ ಬಗ್ಗೆ ತಿಳ್ಕೊಳ್ರೋ, ಜನರಲ್ ನಾಲೆಜ್ ಬೆಳೆಸ್ಕೊಡ್ರೋ.
ಎಲ್ಲ ಕಡೆನೂ ಅಮರ ಪ್ರೇಮಿಗಳು ಇರ್ತಾರೆ, ಎಷ್ಟ್ ನೊಂದಿರ್ತಾರೋ ಏನೋ.
ಇದ್ದೇ ಇರ್ತಾರೆ. ಅದು ಇಲ್ಲಿಗೆ ಬಂದು ಕೆತ್ತೋಷ್ಟು ನೊಂದಿರ್ತಾರೆ ಅವ್ರ ಹೆಸ್ರನ್ನ. ಎಕ್ಸ್ಪೀರಿಯನ್ಸ್ ಮಾಡ್ತಾವ್ರೆ, ಮಸ್ತಾಗೈತೆ. ನೀವೊಂದ್ಸಲ ಬಂದು ಎಂಜಾಯ್ ಮಾಡಿ. ಇದೆಲ್ಲ ಯಾವಾಗ್ಲೂ ಮಾಡೋಕ್ಕಾಗಲ್ಲ, ಯಾವಾಗಾದ್ರೂ ಲೈಫಲ್ಲಿ ಒನ್ ಟೈಮ್ ಎರಡು ಟೈಮ್ ಮಾಡ್ತಾ ಇರ್ಬೇಕು, ಚೆನ್ನಾಗಿರುತ್ತೆ. ಶಶಿ, ಐಫೋನ್ ತಗೊಂಡಿದ್ಕು ಉಪಯೋಗ ಆಯ್ತಾ ಇಲ್ವೋ?
ಏ ಇವಾಗ ಉಪಯೋಗ ಆಯ್ತು. ಆನೆ ಐತೆ ಅಂದ್ರು ಬಂದ್ ನೋಡ್ತೀವಿ.
ಎರಡಂದಿ
ಹಂದಿ.
ಹೊಸ ಫೋನ್ ಇಲ್ಲಪ್ಪ.
ನಿಮ್ಗೋಸ್ಕರ ವಿಡಿಯೋ ತೋರ್ಸಕ್ ಹೋಗಿ ಮೊಬೈಲ್ನ ಕಳ್ಕೊಂಡವನೆ. ಎಷ್ಟು ಸಾವಿರದ ಮೊಬೈಲು?
80.
80,000 ಮೊಬೈಲು.